ಕರ್ತನ ಸೃಷ್ಟಿಯೊಳು ಹುಟ್ಟಿಹ ನಾನು,
ನಾನು
ಕರ್ತಗೆ ನಿಷ್ಠೆಯ ಮುಂದಿಪ್ಪೆನು.
ಕರ್ತಗೆ ನಿಷ್ಠೆಯ ವಂದಿಪೆನು.
ಬಸವನ ಸ್ಮರಿಸಿ ಲೋಕದ ಲೇಸಿಗೆ
ನನ್ನ ಸೃಷ್ಟಿ ಲೋಕದ ದೃಷ್ಟಿಗೆ
ಕೈಜಯ ತೊಟ್ಟು ದುಡಿಯುವೆನು.
ಜಯ ತೊಟ್ಟು ದುಡಿಯುವೆನು.
ಭಕ್ತಿಯ ಜಲದೊಳು ಮೈ ತೊಳೆಯುವೆನು,
ದುಡಿಯುವೆನು.
ಜ್ಞಾನದ ವಸ್ತ್ರವ ಧರಿಸುವೆನು.
ಜ್ಞಾನದ ವಸ್ತ್ರವ ಧರಿಸುವೆನು.
ದೀನ ದಲಿತರ ಸೇವೆಯ ಗೈಯಲು
ದೀನದಲಿತರ ಸೇವೆಯ ಗೈಯಲು
ಗಂಧದ ಬಾಳನು ಸವಿಸುವೆನು.
ಅಂದದ ಬಾಳನ್ನು ಸವಿಸುವೆನು.
ಮಾನವರೆಲ್ಲರೂ ದೇವನ ಮಕ್ಕಳು
ಮಾನವರೆಲ್ಲರೂ ದೇವನ ಮಕ್ಕಳು
ಎನ್ನುತ್ತ ಧ್ವಜವನ್ನು ಹಾರಿಪೆನು.
ಎನ್ನುತ್ತ ಧ್ವಜವನ್ನು ಹಾರಿಪೆನು.
ಗುರು ಬಸವಣ್ಣನ ವಚನದ ಸೌರಭ
ಗುರು ಬಸವಣ್ಣನ ವಚನದ ಸೌರಭ
ಹರಡಲು ಕಂಕಣ ಕಟ್ಟುವೆನು.
ಕರದಲ್ಲಿ ಕಂಕಣ ಕಟ್ಟುವೆನು.
ಧರ್ಮದ ಕವಚವ ಧರಿಸುವೆನು,
ಕವಚ ಧರಿಸುವೆನು.
ತತ್ವದ ಜ್ಯೋತಿಯ ಹಿಡಿಯುವೆನು.
ತತ್ವದ ಜ್ಯೋತಿಯ ಹಿಡಿಯುವೆನು.
ಕರ್ತನ ಕಮ್ಮಟವಾದಿ ಜಗದೊಳು
ಕರ್ತನ ಕಮ್ಮಟವಾಣಿ ಜಗಗಳು
ಕಲ್ಯಾಣ ರಾಜ್ಯವ ಕಟ್ಟುವೆನು.
ಕಲ್ಯಾಣ ರಾಜ್ಯವ ಕಟ್ಟುವೆನು.
ಕರ್ತನ ಸೃಷ್ಟಿಯೊಳು ಹುಟ್ಟಿಹ ನಾನು,
ಕರ್ತನ ಸೃಷ್ಟಿಯಲೊಟ್ಟಿಹ ನಾನು
ಕರ್ತಗೆ ನಿಷ್ಠೆಯ ಹೊಂದಿಪೆನು.
ಕರ್ಮಕ್ಕೆ ನಿಷ್ಠೆಯ ವಂದಿಪೆನು.
ಕರ್ತಗೆ ನಿಷ್ಠೆಯ ಹೊಂದಿಪೆನು.
ಕರ್ತಗೆ ನಿಷ್ಠೆಯ ವಂದಿಪೆನು.
ಕರ್ತಗೆ ನಿಷ್ಠೆಯ ಹೊಂದಿಪೆನು.
ಕರ್ತಗೆ ನಿಷ್ಠೆಯ ವಂದಿಪೆನು.
ಇದೀಗ.